Audio Jungle.
ಬೇಲೂರು ಚಿಕ್ಕನಹಳ್ಳಿ ರಸ್ತೆಯ ನಾಗೇನಹಳ್ಳಿ ಬಳಿ ಕಾಡಾನೆಗಳ ವಿಪರೀತವಾಗಿ ತೊಂದರೆ ಮಾಡುತ್ತಿರುವುದರಿಂದ ಬೇಸತ್ತ ಗ್ರಾಮಸ್ಥರು ಹಾಗೂ ತೋಟದ ಮಾಲೀಕರು ರಸ್ತೆ ತಡೆ ನಡೆಸುವುದರ ಜೊತೆಗೆ ಟೈರ್ಗೆ ಬೆಂಕಿ ಹಾಕಿ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು.
ಇಂದು ಬೆಳಗ್ಗೆ ಸುಮಾರು 10 ಗಂಟೆಯ ಹೊತ್ತಿಗೆ ಚಿಕ್ಕೋಲೆ, ಜಗಬೂರನಹಳ್ಳಿ, ತಗರೆ ಸೇರಿದಂತೆ ಸುತ್ತಮುತ್ತಲಿನ ನೂರಾರು ರೈತರು, ಸಾರ್ವಜನಿಕರು ಸಕಲೇಶಪುರ ಬೇಲೂರು ಮುಖ್ಯ ರಸ್ತೆಗೆ ಟ್ರ್ಯಾಕ್ಟರ್ ಅನ್ನು ಅಡ್ಡ ನಿಲ್ಲಿಸಿ ಪ್ರತಿಭಟನೆ ನಡೆಸುತ್ತಾ ತಮ್ಮ ಆಕ್ರೋಶವನ್ನು ಹೊರಹಾಕಿದರು. ರಸ್ತೆ ಬದಿಯಲ್ಲಿ ಶಾಮಿಯಾನ ಹಾಕಿ ಮಳೆ ಬಂದರೂ ಲೆಕ್ಕಿಸದೆ ಸಚಿವರಿಗಾಗಿ ಕಾದು ಹೋರಾಟ ಮುಂದುವರಿಸಿದರು. ಈ ವೇಳೆ ಸ್ಥಳಕ್ಕೆ ಆಗಮಿಸಿದ ವಲಯ ಅರಣ್ಯಾಧಿಕಾರಿಯನ್ನು ತರಾಟೆಗೆ ತೆಗೆದುಕೊಂಡು ಈ ಕೂಡಲೇ ಜಿಲ್ಲಾಧಿಕಾರಿಗಳು, ಅರಣ್ಯ ಸಚಿವರು ಸ್ಥಳಕ್ಕೆ ಆಗಮಿಸಬೇಕು ಎಂದು ಪಟ್ಟು ಹಿಡಿದು ಪ್ರತಿಭಟನೆ ಮುಂದುವರಿಸಿದರು. ಈ ವೇಳೆ ಗ್ರಾಮ ರೈತ ಮುಖಂಡ ಚಂದ್ರೇಗೌಡ ಮಾತನಾಡಿ, ಕಳೆದೆರಡು ತಿಂಗಳಿನಿಂದ ನಮ್ಮ ಗ್ರಾಮದ ಸುತ್ತಮುತ್ತ ಸುಮಾರು 7-8 ಕಾಡಾನೆಗಳ ಹಿಂಡು ಬೀಡು ಬಿಟ್ಟಿದ್ದು, ದಿನನಿತ್ಯ ಬೆಳೆ ಹಾನಿಯಾಗುತ್ತಿದ್ದರೂ ಅರಣ್ಯ ಇಲಾಖೆ ಸುಮ್ಮನಿದೆ. ಕಾಡಾನೆಗಳನ್ನು ಈ ಕೂಡಲೇ ಅರಣ್ಯಕ್ಕೆ ಓಡಿಸಬೇಕು. ಹಾನಿಯಾದ ಬೆಳೆಗೆ ಸೂಕ್ತ ಪರಿಹಾರ ನೀಡಬೇಕು. ಎಲ್ಲ ರೈತರು ಚಿನ್ನವನ್ನು ಅಡವಿಟ್ಟು ಬ್ಯಾಂಕಿನಿಂದ ಸಾಲ ಪಡೆದು ಬೆಳೆಯನ್ನು ಬೆಳೆದು ಇನ್ನೇನು ಅವುಗಳು ಫಸಲು ನೀಡುತ್ತವೆ, ಸಾಲ ತೀರಿಸಬಹುದು ಎನ್ನುವಷ್ಟರಲ್ಲಿ ಕಾಡಾನೆಗಳು ದಾಂಧಲೆ ನಡೆಸಿ ಬೆಳೆ ನಾಶ ಮಾಡುತ್ತಿದೆ. ಇಷ್ಟಾದರೂ ನಮ್ಮ ಕೂಗು ಸರ್ಕಾರಕ್ಕೆ ಕೇಳುತ್ತಿಲ್ಲವೇ? ಅರಣ್ಯ ಸಚಿವರು ಇಲ್ಲಿಗೆ ಬರಲೇಬೇಕು, ಇಲ್ಲ ರಾಜೀನಾಮೆ ನೀಡಲಿ ಎಂದು ಆಗ್ರಹಿಸಿದರು.
ಯಾವೂರು?
ನಮ್ದು ಇಲ್ಲೇ ಅರಳೆಯ.
ಹಾಂ, ದೂರ ಹೊಟ್ಟವರು.
ಅದು ನಾವು ಅಲ್ಲಿ ಮಕ್ಕವರ ಕಿಶೋರ್ ಬಂದು ಇಳ್ಕೋಬೇಕು, ಬೇಲೂರಿಗೆ ಹೋಗ್ಬೇಕು.
ಬೆಳಗ್ಗೆಯಿಂದ ಕಾಯ್ತಾ ಇದಾರೆ.
ಬೆಳಿಗ್ಗೆ 8 ಗಂಟೆಯಿಂದ ಕಾಯ್ತಾ ಇದಾರಂತಲ್ಲ, ಬಂದು ಬಸ್ ಹಿಂಗೆ ವಾಪಸ್ ಆಯ್ತಲ್ಲ ಸಕಲೇಶಪುರ. ಎಷ್ಟು ತೊಂದರೆ ಐತೆ ಜನಕ್ಕೆ.
ಬಸ್ ಬರುತ್ತೆ. ಹಾಂ,
ಮತ್ತೆ ಅರ್ಜೆಂಟ್ ಹಾಸ್ಪಿಟ್ಲ್ ಹೋಗ್ಬೇಕು ನಾವು, ಹೇಗೆ ಮಾಡ್ಬೇಕು?
ಯಾವೂರು? ಯಾವೂರು?
ಇದೇ ಊರು ನಮ್ದು.
ಎಲ್ಲಿಗೆ ಹೋಗ್ಬೇಕು?
ಸಕಲೇಶಪುರ ಹೋಗ್ಬೇಕು ನಾವು.
ಬೆಳಿಗ್ಗೆಯಿಂದ ಬಸ್ ಇಲ್ಲ.
ಬೆಳಗಿನ ಬಸ್ ಇಲ್ಲ. ನಾವು ಅಲ್ಲಿ ಕಾಯ್ದು ಕಾಯ್ದು ಸಾಕಾಗಿ ಇಲ್ಲಿ ಬಂದು ನೋಡಿ ಕೇಳಲ್ಲ.
ಈ ಜನ ಎಲ್ಲ ಬಸ್ ಹತ್ತಿದ್ದಾರೆ.
ಬಂದಿದೆ ಸಕಲೇಶಪುರ ಹೊರಟಿದ್ದ? ನೀವು ಯಾವ ಊರಿಗೆ?
ನಾವು ಸುಂಡಕೆರೆಗೆ ಹೋಗ್ಬೇಕು.
ಎಷ್ಟು ಗಂಟೆ ಕಾಯ್ತಿದ್ದೀರಾ?
ನಾವು ಹೆಚ್ಚು ಕಮ್ಮಿ 12 ಗಂಟೆಯಿಂದ ಕಾಯ್ತಾ ಇದ್ದೀವಿ.
ಈ ವೇಳೆ ಶಿವಕುಮಾರ್, ವಿಶ್ವನಾಥ್ ಆಚಾರ್, ರಘು ಸೇರಿದಂತೆ ನೂರಾರು ರೈತರು, ಸಾರ್ವಜನಿಕರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು. ರಸ್ತೆ ತಡೆಯಿಂದ ನೂರಾರು ವಾಹನಗಳು ರಸ್ತೆಯಲ್ಲಿ ಜಖಮಾದ ದೃಶ್ಯಾವಳಿ ಮತ್ತು ಅರೇಳಿ, ಬೇಲೂರು ಹಾಗೂ ಅನೇಕ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಲ್ಲಿ, ಆಸ್ಪತ್ರೆ, ಕಚೇರಿ, ಶಾಲಾ ಕಾಲೇಜುಗಳಿಗೆ ಸೇರಿದಂತೆ ಇನ್ನಿತರ ಸ್ಥಳಗಳಿಗೆ ತೆರಳಲು ತಗರೆಯ ಮುಖ್ಯ ರಸ್ತೆಯಲ್ಲಿ ನಡೆಯುತ್ತಿರುವ ರಸ್ತೆ ತಡೆ ಹೋರಾಟದ ವಿಷಯ ತಿಳಿಯದೆ ಬೆಳಗ್ಗೆಯಿಂದಲೇ ಬಸ್ಸನ್ನು ಕಾದು ಕಾದು ಬೇಸತ್ತಿರುವ ದೃಶ್ಯವೂ ಕಂಡುಬಂದಿದೆ. ಗಣೇಶ್, TV 46 Malenadu news, Belur.